ಪಿಶಾಚಿಗಳ ಬಗ್ಗೆ ಸತ್ಯದ ದರ್ಶನ, ಮನಸುಳಿ ಮೋಹನ್ ಅವರ ವೈಜ್ಞಾನಿಕ ಅನಾವರಣ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಜನಮಾನಸದಲ್ಲಿ ಹಲವು ದಶಕಗಳಿಂದ ನೆಲೆಸಿರುವ ಪಿಶಾಚಿ ಆತ್ಮ ಮತ್ತು ಅಪ್ರಾಕೃತಿಕ ಶಕ್ತಿಗಳ ಕುರಿತು ಭ್ರಮೆಗಳಿಗೆ ವೈಜ್ಞಾನಿಕ ಅರ್ಥ ವಿವರಣೆ ನೀಡುವ ಪ್ರಯತ್ನವಾಗಿ ಸಾಹಿತಿ ಮನಸುಳಿ ಮೋಹನ್ ಅವರು ಪಿಶಾಚಿಗಳ ಬಗ್ಗೆ ಸತ್ಯದ ದರ್ಶನ ಎಂಬ ಶೀರ್ಷಿಕೆಯಲ್ಲಿ ಒಂದು ವಿಶಿಷ್ಟ ನುಡಿಯನ್ನ ಪ್ರಕಟಿಸಿದ್ದಾರೆ. ಸಾಮಾನ್ಯವಾಗಿ ಭಯ ಹುಟ್ಟಿಸುವ ಪಿಶಾಚಿ ಎಂಬ ಕಲ್ಪನೆಯನ್ನ ಬಹುಮುಖ್ಯವಾಗಿ ಪರಿಶೀಲಿಸಿದ ಮನಸುಳಿ ಮೋಹನ್ ಅವರು ಇಂತಹ ನಂಬಿಕೆಗಳು ಸಮಾಜದಲ್ಲಿ ಹೇಗೆ ಹುಟ್ಟುತ್ತವೆ ಮತ್ತು ಅವು ಜನರ ಬದುಕಿನ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರುತ್ತವೆ ಎಂದು ವಿಷಯವನ್ನ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಮಾನಸಿಕ ಆರೋಗ್ಯದ ಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಅನಕ್ಷರಸ್ಥತೆ, ಜನಪದ ಕಥೆಗಳು ಮತ್ತು ಒತ್ತಾಯದ ನಂಬಿಕೆಗಳೇ ಪಿಶಾಚಿ ಭ್ರಮೆಗಳ ಮೂಲ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಭಯವು ಮಾನವನ ಮನಸ್ಸಿನಲ್ಲೇ ಹುಟ್ಟುವ ಭಾವನೆ. ಪಿಶಾಚಿ ಎಂಬ ಕಲ್ಪನೆಗಳು ಆ ಭಯದ ವಿಸ್ತರಣೆ ಮಾತ್ರ ಎಂದು ಮನಸುಳಿ ಮೋಹನ್ ತೀವ್ರವಾಗಿ ಸೂಚಿಸಿದ್ದಾರೆ. ಪಿಶಾಚಿ ಅಥವಾ ಆತ್ಮಗಳ ಕುರಿತು ಕಥೆಗಳನ್ನ ಯುಕ್ತಿ, ವಿಜ್ಞಾನ ಮತ್ತು ಮನೋವಿಜ್ಞಾನದ ಕಣ್ಣಿನಿಂದ ನೋಡುವ ಅಗತ್ಯವಿದೆ ಎಂದು ಅವರು ಒತ್ತಿ ಹೇಳಿದ್ದಾರೆ. ಸಮಾಜದಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವ ಜೊತೆಗೆ ಮೂಢನಂಬಿಕೆಗಳ ವಿರುದ್ಧ ಜಾಗೃತಿ ಮೂಡಿಸಲು ಈ ವಿಡಿಯೋ ಸಹಾಯವಾಗಲಿದೆ ಎಂದು ಅವರು ನಂಬಿದ್ದಾರೆ. ಸರಳ ಭಾಷೆ, ನಿಖರ ವಿಷಯ ನಿರೂಪಣೆ ಮತ್ತು ಗಂಭೀರ ವಿಶ್ಲೇಷಣೆಯಿಂದ ಮನಸುಳಿ ಮೋಹನ್ ಅವರು ಈ ಮಾಧ್ಯಮ ಹೇಳಿಕೆ ಹೊಸ ಚಿಂತನೆಗೆ ದಾರಿ ತೆರೆದಿದೆ. Bureau report Pradeep Hechi, Prajapower TV, Tarikere.
ನಮಸ್ತೆ ಸ್ನೇಹಿತರೆ, ನಮ್ಮ ನಾಗರಿಕ ಸಮಾಜದಲ್ಲಿ ದೆವ್ವಗಳ ಬಗ್ಗೆ, ಪಿಶಾಚಿಗಳ ಬಗ್ಗೆ ಅನಾದಿ ಕಾಲದಿಂದಲೂ ಒಂದು ಭಯ, ಒಂದು ಕಲ್ಪನೆ. ಅವು ಸ್ಮಶಾನದಲ್ಲಿ ಇರುವಂಥವು, ಅವು ಮನುಷ್ಯರಿಗೆ ಕಾಟವನ್ನು ಕೊಡುವಂತಹ ಸಂಗತಿಗಳು ಎನ್ನುವಂಥ ಒಂದು ಅಪನಂಬಿಕೆ, ಅಪಪ್ರಚಾರ, ಭಯ ಎಲ್ಲರಲ್ಲಿಯೂ ಇರುವಂಥದ್ದು ಸತ್ಯ. ಆದರೆ ಈ ಪಿಶಾಚಿಗಳ ಬಗ್ಗೆ ಒಂದು ಸತ್ಯದ ದರ್ಶನ ಆಗಬೇಕು ಅಂಥೇಳಿ, ಯಾವುದೇ ದೆವ್ವ ಇರುವಂಥ ವಿಚಾರದಲ್ಲಿ, ಯಾವುದೇ ಪಿಶಾಚಿಗಳು ಇರುವಂಥ ವಿಚಾರದಲ್ಲಿ ಈ ಕ್ಷಣದವರೆಗೂ ಯಾವುದೇ ವೈಜ್ಞಾನಿಕ ಸಂಶೋಧನೆಯಿಂದ ಸಾಬೀತಾಗಿಲ್ಲ. ಒಂದು ಮೆಡಿಕಲ್ ಸೈನ್ಸಿನ ಮೂಲಕವೂ ಸಹ ದೆವ್ವಗಳು, ಪಿಶಾಚಿಗಳು ಸ್ಮಶಾನದಲ್ಲಿರುವಂಥವು, ಅವು ಮನುಷ್ಯರಿಗೆ ಕಾಟ ಕೊಡುವಂಥವು ಎನ್ನುವ ವಿಚಾರದಲ್ಲಿ ಯಾವ ವಿಜ್ಞಾನದಲ್ಲಿಯೂ ಸಹ ಸಾಬೀತು ಆಗಿಲ್ಲ ಎನ್ನುವಂಥದ್ದನ್ನು ನಾವೆಲ್ಲರೂ ಮನಗಾಣಬೇಕು ಮತ್ತು ಈ ಕ್ಷಣಕ್ಕೆ ನಾವು ಆ ಭಯವನ್ನು ಬಿಡಬೇಕು ಅಂತೇಳಿ. ಹಾಗಾದರೆ ದೆವ್ವ ಪಿಶಾಚಿಗಳನ್ನು ಮತ್ತೊಂದು ಅರ್ಥದಲ್ಲಿ ನಾನು ನಿಮಗೆ ಪರಿಚಯಿಸ್ತೇನೆ ಸ್ನೇಹಿತರೆ. ಏನು ದೆವ್ವಗಳು, ಪಿಶಾಚಿಗಳು ಇದಾವಲ್ಲ, ಪಿಶಾಚಿಗಳು, ಆ ಪಿಶಾಚಿಗಳು ನಮ್ಮ ನಾಗರಿಕ ಸಮಾಜದ ನಡುವೆ, ನಮ್ಮ ನಿಮ್ಮ ನಡುವೆ, ನಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಇರುವಂಥದ್ದನ್ನು, ಅದು ನರಮಾನವರ ಮೂಲಕ ಇರುವಂಥದ್ದನ್ನು ಗಮನಿಸಬಹುದು. ಹೇಗೆ ಅಂದರೆ, ಈ ಧನ ಪಿಶಾಚಿಗಳಿದ್ದಾರೆ, ಹಣದ ವಿಪರೀತ ವ್ಯಾಮೋಹ ಇರುವಂಥವರು, ಈ ಧನ ಪಿಶಾಚಿಗಳು, ಈ ಧರ್ಮದ ವ್ಯಾಮೋಹಿ ಪಿಶಾಚಿಗಳು, ಜಾತಿಯ ವ್ಯಾಮೋಹಿ ಪಿಶಾಚಿಗಳು, ದ್ವೇಷವನ್ನು ಬಿತ್ತುವ ಪಿಶಾಚಿಗಳು, ಅಸೂಯೆಯನ್ನು ಹರಡುವ ಪಿಶಾಚಿಗಳು, ಭ್ರಷ್ಟಾಚಾರದ ಪಿಶಾಚಿಗಳು, ಅತ್ಯಾಚಾರದ ಪಿಶಾಚಿಗಳು, ಅನಾಚಾರದ ಪಿಶಾಚಿಗಳು, ಪೀಠದ ಬಗ್ಗೆ ವ್ಯಾಮೋಹ ಇರುವಂಥ ಧಾರ್ಮಿಕ ಪಿಶಾಚಿಗಳು, ಧರ್ಮ ಧರ್ಮದ ನಡುವೆ, ಜಾತಿ ಜಾತಿಯ ನಡುವೆ ಶಾಂತಿಯನ್ನು ಕದಲುವಂತಹ ಪಿಶಾಚಿಗಳು. ಇಂಥ ಪಿಶಾಚಿಗಳ ಬಗ್ಗೆ ನಾವು ನೀವು ಎಚ್ಚರಗೊಳ್ಳುವ ಅಗತ್ಯ ಇದೆ, ಜಾಗೃತಿಗೊಳ್ಳುವ ಅಗತ್ಯ ಇದೆ, ಪರಿಶೀಲನೆ ಮಾಡುವ ಅಗತ್ಯ ಇದೆ ಹೊರತು ಸ್ಮಶಾನದಲ್ಲಿರುವಂತಹ, ಇದುವರೆಗೂ ಯಾರೂ ಕಾಣದೇ ಇರುವಂತಹ, ನೋಡದೇ ಇರುವಂತಹ, ಯಾವುದೇ ವಿಜ್ಞಾನದಿಂದ ಸಾಬೀತು ಆಗದೇ ಇರುವಂತಹ ಪಿಶಾಚಿಗಳ ಬಗ್ಗೆ ಈ ಭಯ ಬೇಡ ಎನ್ನುವಂಥದ್ದು. ಇದರ ಬಗ್ಗೆನೇ ನಾನು ಒಂದು ಈ ನಾಲೆಡ್ಜು ಎಲ್ಲರಿಗೂ ಬರಲಿ ಎನ್ನುವಂತಹ ಸದುದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋವನ್ನು, ಈ ಮಾತನ್ನು ಆಡಿದ್ದೇನೆ ಸ್ನೇಹಿತರೆ.